ಎಲ್ಲರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ಇಂದು ನಾವು ಆಲೋಚನೆ ಮಾಡಿಕೊಳ್ಳಿಕ್ಕಿರುವಂಥ ವಿಷಯ ದೇವರ ಅದ್ಭುತಕ್ಕೆ ಸರಿ ಹೋಗುವ ನಂಬಿಕೆ ನಿನಗಿದೆಯಾ? ಇನ್ನೊಂದು ಮಾತಲ್ಲಿ ಹೇಳಬೇಕಾದ್ರೆ, ದೇವರ ಅದ್ಭುತಕ್ಕೆ ಸರಿ ಹೋಗುವಂಥ ನಂಬಿಕೆ ನನಗೂ ಮತ್ತು ನಿನಗೂ ಇದೆಯಾ ಅನ್ನುವಂಥ ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಇದು ಏನಿದರ ಅರ್ಥ ಏನು? ಏನು ದೇವರ ಅದ್ಭುತಕ್ಕೆ ಸರಿ ಹೋಗುವಂಥ ನಂಬಿಕೆ ಇದೆಯಾ ಅಂತ ಹೇಳುವಾಗ ಅದರ ಅರ್ಥ ಏನು? ಪ್ರಿಯ ದೇವ ಮಕ್ಕಳೇ, ನಾನು ನಿಮಗೆ ಸರಳವಾಗಿ ಅರ್ಥವಾಗುವ ರೀತಿಯಲ್ಲಿ ಹೇಳ್ತೇನೆ. ನೀವೆಲ್ಲೋ ಒಂದು ಕಡೆ ತರಕಾರಿನೋ ಏನೋ ಕೊಂಡ್ಕೊಳ್ಳಿಕ್ಕೆ ಹೋಗ್ತೀರಂತ ಇಟ್ಕೊಳ್ಳೋಣ. ಆ ಕೊಂಡುಕೊಳ್ಳುವಂಥ ಅಂಶ, ಕೊಂಡುಕೊಳ್ಳುವಂಥ ವಸ್ತು, ವಿಷಯ ಒಂದು ಬೆಲೆನ ನೇಮಿಸಿರ್ತಾರೆ, ಒಂದು ರೇಟನ್ನು ನೇಮಿಸಿರ್ತಾರೆ. ನಿಮಗೆ ಅದು ಫಾರ್ ಎಕ್ಸಾಂಪಲ್ಗೆ ಐವತ್ತು ರೂಪಾಯಿಗೆ ನೇಮಿಸಿದ್ರು ಅಂತ ಇಟ್ಕೊಳ್ಳೋಣ. ನೀವು ಐವತ್ತು ರೂಪಾಯಿ ಕೊಟ್ಟರೆ ನೀವು ಮುಂದಿರುವಂಥ ವಸ್ತುವನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ. ಒಂದು ವೇಳೆ ನೀವು ನಲವತ್ತೈದು ರೂಪಾಯಿ ಕೊಟ್ಟರೆ ಕೊಂಡ್ಕೊಳ್ಳಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ವೇ ಇಲ್ಲ. ಹಾಗೆ ನಮ್ಮ ಜೀವನದಲ್ಲಿ ಅದ್ಭುತ ಆಗಬೇಕಂದ್ರೆ ಅದ್ಭುತಕ್ಕೆ ಸರಿ ಹೋಗುವಂಥ ನಂಬಿಕೆ ನಮಗಿದೆಯಾ? ಇದು ಬಹಳ ಪ್ರಾಮುಖ್ಯ. ಯಾಕಂದ್ರೆ ಯಾಕೆ ನಂಬಿಕೆ ಸರಿ ಹೋಗುವಂಥ ನಂಬಿಕೆ ಬೇಕು ಎಂಬುದಾಗಿ ಮಾತಾಡ್ತಾ ಇದ್ದೇನೆ ಗೊತ್ತಾ? ಇಂದು ನಮಗೆ ದೇವರು ತನ್ನ ಅದ್ಭುತಗಳನ್ನ ಮಾಡಬೇಕಾದ್ರೆ, ತನ್ನ ಕಾರ್ಯಗಳನ್ನ ಮಧ್ಯದಲ್ಲಿ ಮಾಡಬೇಕಾದ್ರೆ, ತನ್ನ ಆಶೀರ್ವಾದಗಳನ್ನ ನಮಗೆ ಸುರಿಸಬೇಕಾದ್ರೆ ನಮ್ಮಿಂದ ಎದುರು ನೋಡಿದ ಅಂಶ ಏನು? ನಮ್ಮಿಂದ ದೇವರು ಎದುರು ನೋಡುವಂಥದ್ದು ನಂಬಿಕೆ ಅನ್ನುವಂಥ ಅಂಶ. ನಾವು ನಂಬಿಕೆ ಇಲ್ಲದೆ ದೇವರನ್ನ ಮೆಚ್ಚಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ನಂಬದೆ ರಕ್ಷಣೆ ಹೊಂದಲಿಕ್ಕೆ ಸಾಧ್ಯ ಇಲ್ಲ. ನಾವು ನಂಬದೆ ಅದ್ಭುತಗಳನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯದ ಇಪ್ಪತ್ತೆಂಟನೇ ವಚನಕ್ಕೆ ಹೋಗುವಾಗ ಅಲ್ಲಿ ಒಬ್ಬ ವ್ಯಕ್ತಿ ಬಂದು ಯೇಸು ಕ್ರಿಸ್ತನ ಬಳಿಯಲ್ಲಿ ಅದ್ಭುತಕ್ಕಾಗಿ ತಾನು ಕೇಳಿಕೊಂಡಾಗ ಯೇಸು ಕ್ರಿಸ್ತನು ಹೇಳ್ತಾನೆ, ನಾನು ಇದನ್ನು ಮಾಡ್ತೀನಿ ಅಂತೇಳಿ ನೀನ್ ನಂಬ್ತೀಯೋ ಎಂಬುದಾಗಿ. ಆಗ ಅವನು ಹೇಳ್ತಾನೆ, ಹೌದು ಕರ್ತನೆ, ನಾನು ನಂಬ್ತೀನಿ ಎಂಬುದಾಗಿ. ಆಗ ಕರ್ತನು ಹೇಳ್ತಾನೆ, ನೀನ್ ನಂಬಿದಂತೆ ನಿನಗಾಗಲಿ ಎಂಬುದಾಗಿ ಹೇಳಿದ್ನು. ನೀನು ಏನ್ ನಂಬಿದ್ಯೋ ಅದೇ ನಿನಗೆ ಸಿಗಲಿ ಎಂಬುದಾಗಿ ಹೇಳಿದ್ನು. ಹಾಗಾದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ಒಂದು ದೇವರ ಕಾರ್ಯವನ್ನ ನೋಡಬೇಕಾದ್ರೆ, ಒಂದು ದೇವರ ಕಾರ್ಯ ನಮ್ಮ ಜೀವನದಲ್ಲಿ ಆಗಬೇಕಾದ್ರೆ ಅದಕ್ಕೆ ಸಮನಾದಂಥ ನಂಬಿಕೆಯನ್ನ ನಮ್ಮ ಜೀವಿತದಲ್ಲಿ ದೇವರು ಎದುರು ನೋಡ್ತಾನೆ. ಕೇಳಿಸ್ಕೊಳ್ರಿ, ನಾ ಹೇಳೋದು ಜಾಗ್ರತೆ ಕೇಳಿಸ್ಕೊಳ್ರಿ. ನಾವು ನಮ್ಮ ಜೀವನದಲ್ಲಿ ಅದ್ಭುತಗಳನ್ನ, ಅತಿಶಯಗಳನ್ನ, ಮಹತ್ಕಾರ್ಯಗಳನ್ನ ನಾವು ನೋಡಬೇಕಾದ್ರೆ ಅದಕ್ಕೆ ಸಮನಾದಂಥ ನಂಬಿಕೆಯನ್ನ ನಾವು ಕೊಡಬೇಕೆಂಬುದಾಗಿ ದೇವರು ಬಯಸುವವನಾಗಿದ್ದಾನೆ. ಹಾಗಾದರೆ ಪ್ರಿಯ ದೇವ ಮಗುವೆ, ಇಂದು ನಾನು ಕೆಲವು ನಂಬಿಕೆಗಳ ಬಗ್ಗೆ ಮಾತಾಡ್ತೇನೆ. ಆ ನಂಬಿಕೆಗಳ ಕುರಿತು ನಾವಿಂದು ಆಲೋಚಿಸಿಕೊಳ್ಳೋಣ್ರಿ. ಮೊದಲನೇದಾಗಿ ಮೊದಲನೇದಾಗಿ ಅದ್ಭುತ ಆಗದೇ ಇರುವಂಥ ಅಥವಾ ಅದ್ಭುತ ಮಾಡ್ಲಿಕ್ಕೆ ಆಗದೇ ಇರುವಂಥ ನಂಬಿಕೆ ಇದು ಯಾವುದ್ರಿ? ಅಪನಂಬಿಕೆ. ಮತ್ತಾಯನ ಬರೆದ ಸುವಾರ್ತೆ ಹದಿನೇಳನೇ ಅಧ್ಯಾಯದ ಇಪ್ಪತ್ತನೇ ವಚನದಲ್ಲಿ ಶಿಷ್ಯಂದ್ರು ಆ ಮೂರ್ಛ ರೋಗದ ದೆವ್ವವನ್ನು ಬಿಡಿಸ್ಲಿಕ್ಕೆ ಆಗದೇ ಇದ್ದಾಗ ಕರ್ತನ ಬಳಿಗೆ ಬಂದು ಕೇಳ್ತಾರೆ, ನಮ್ಮ ಕೈಲಿ ಯಾಕೆ ಆಗ್ಲಿಲ್ಲ ಅಂತೇಳಿ. ಆಗ ಕರ್ತನ್ ಹೇಳ್ತಾನೆ, ನಿಮ್ಮ ಅಪನಂಬಿಕೆಯ ನಿಮಿತ್ತವಾಗಿ ಎಂಬುದಾಗಿ. ನಂಬಿಕೆ ಅನ್ನುವಂಥ ಅಂಶಕ್ಕೆ ಅಪನಂಬಿಕೆ ಅನ್ನುವಂಥದ್ದು ವಿರುದ್ಧ ಪದ, ವಿರುದ್ಧವಾದಂಥ ಕಾರ್ಯ. ಹಾಗಾದ್ರೆ ಅಪನಂಬಿಕೆ ಇರುವಷ್ಟು ಕಾಲ ದೇವರ ಕಾರ್ಯಗಳನ್ನ ನಾವು ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಪನಂಬಿಕೆ ಅನ್ನುವಂಥದ್ದು ದೇವರ ಕಾರ್ಯಗಳನ್ನ ಹುಟ್ಟಿಸ್ಲಿಕ್ಕೂ, ದೇವರ ಕಾರ್ಯಗಳನ್ನ ಗುರುತಿಸ್ಲಿಕ್ಕೂ, ದೇವರ ಕಾರ್ಯಗಳ ಬಾಸಲಾಗ್ಲಿಕ್ಕೂ ಸಾಧ್ಯ ಇಲ್ವೇ ಇಲ್ಲ. ಯಾಕಂದ್ರೆ ಅಪನಂಬಿಕೆ ಎಂದಿಗೂ ಸಹ ಅದ್ಭುತ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಲ್ಲ. ಯಾಕೆ ಅಪನಂಬಿಕೆ ಅದ್ಭುತ ಮಾಡ್ಲಿಕ್ಕೆ, ದೇವರ ಕಾರ್ಯ ಮಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡಲ್ಲ ಅಂದ್ರೆ, ನಂಬಿಕೆ ಅನ್ನೋದು ಆಗ್ತದೆ ಅಂತ ಹೇಳೋದಾದ್ರೆ ಅಪನಂಬಿಕೆ ಅನ್ನೋದು ಆಗಲ್ಲ ಅಂತ ಹೇಳ್ತದೆ. ನಂಬಿಕೆ ಅನ್ನೋದು, ಜಾಗ್ರತೆ ಕೇಳಿಸ್ಕೊಳ್ರಿ, ನಂಬಿಕೆ ಅನ್ನೋದು ಆಗಲ್ಲ ಅನ್ನುವಂಥ ಅಂಶವನ್ನು ಹೊಡೆದಾಕಿ ಆಗುತ್ತೆ ಅನ್ನೋದನ್ನು ತಂದಿಕ್ತದೆ. ಆದ್ರೆ ಅಪನಂಬಿಕೆ ಅನ್ನುವಂಥದ್ದು ಆಗುತ್ತೆ ಅನ್ನುವಂಥ ಅಂಶವನ್ನು ಹೊಡೆದಾಕಿ ಆಗಲ್ಲ ಅನ್ನುವಂಥ ಅಂಶವನ್ನ ಮೇಲ್ ತಂದಿಕ್ತದೆ. ಹಾಗಾಗಿ ಅಪನಂಬಿಕೆ ಅನ್ನುವಂಥದ್ದು ದೇವರ ಅದ್ಭುತಗಳನ್ನ ಮಾಡ್ಲಿಕ್ಕೆ, ಆಗ್ಲಿಕ್ಕೆ, ನೋಡ್ಲಿಕ್ಕೆ, ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲವೇ ಇಲ್ಲ. ನಿನ್ನ ಜೀವನದಲ್ಲಿ ಒಂದ್ ವೇಳೆ ಅಪನಂಬಿಕೆ ಇದ್ರೆ ಹಿಂದೆ ಅದನ್ನು ಹೊಡೆದಾಕು. ಎರಡನೇದಾಗಿ ಎರಡನೇದಾಗಿ ಅದ್ಭುತಕ್ಕೆ ಸರಿ ಹೋಗದ ನಂಬಿಕೆ. ಈಗ ಮೊದಲನೇದಾಗಿ ನೋಡಿದೀವಿ, ಅದ್ಭುತ ಆಗ್ಲಿಕ್ಕೆ ಸಾಧ್ಯವೇ ಇಲ್ದಿರುವಂತ ಒಂದು ನಂಬಿಕೆ, ಅದು ಯಾವುದಪ್ಪ ಅಂದ್ರೆ ಅಪನಂಬಿಕೆ. ಈಗ ಎರಡನೇದಾಗಿ ಅದ್ಭುತಕ್ಕೆ ಸರಿ ಹೋಗದೇ ಇರುವಂತ ನಂಬಿಕೆ, ಇದೇನಂತ ನೋಡುವಾಗ ಅಲ್ಪ ವಿಶ್ವಾಸ. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಅಪನಂಬಿಕೆ ಅನ್ನುವಂಥದ್ದಿರುವಾಗ ದೇವರಾಗ್ಲಿ, ದೇವರ ಬಲವಾಗ್ಲಿ, ದೇವರ ಶಕ್ತಿಯಾಗ್ಲಿ, ದೇವರ ಕಾರ್ಯವಾಗ್ಲಿ ಅಲ್ಲಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಈ ಅಲ್ಪ ವಿಶ್ವಾಸ ಅನ್ನೋದಿರುವಾಗ ಅಲ್ಲಿ ದೇವರು ಇರಬಹುದು, ಹೇಳಲಿಕ್ಕಾಗೋದಿಲ್ಲ. ದೇವರ ಕಾರ್ಯಗಳ ಆ ಗುರುತುಗಳು, ಭಾಸಗಳು ಕಾಣ್ಬೋದು. ಆದ್ರೆ ದೇವರ ಅದ್ಭುತಕ್ಕೆ ಸರಿ ಹೋಗುವಂಥ ಆ ನಂಬಿಕೆ ಅದಲ್ಲ. ನಂಬಿಕೆ ಇದೆ, ಆದ್ರೆ ಅಲ್ಪ ಇದೆ, ಸ್ವಲ್ಪ ಇದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಮತ್ತಾಯನ ಬರೆದ ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯದ ಮೂವತ್ತೊಂದನೇ ವಚನದಲ್ಲಿ ಪೇತ್ರನು ಮುಳುಗಿ ಹೋಗ್ತಾ ಇದ್ದಾಗ ಕರ್ತನ್ ಹೇಳ್ತಾನೆ, ಅಲ್ಪ ವಿಶ್ವಾಸಿಯೇ ಯಾಕೆ ಭಯಪಟ್ಟೆ? ಅಂದ್ರೆ ಅಲ್ಪ ವಿಶ್ವಾಸ ಅನ್ನುವಂಥದ್ದು ದೇವರ ಕಾರ್ಯವನ್ನೇ ಮೊಟಕುಗೊಳಿಸ್ಬಿಡ್ತದೆ. ಮೇ ಬಿ ಅದು ನಿಮ್ಮ ನಂಬಿಕೆಯಿಂದ ದೇವರ ಕಾರ್ಯ ಪ್ರಾರಂಭ ಆಗಿರಬಹುದು, ಆದರೆ ಅಲ್ಪ ವಿಶ್ವಾಸ ಅನ್ನುವಂಥದ್ದು ದೇವರ ಕಾರ್ಯ ಪ್ರಾರಂಭವಾದನ್ನ ಅದು ಮೊಟಕುಗೊಳಿಸ್ಬಿಡ್ತದೆ, ನಿಲ್ಲಿಸ್ಬಿಡ್ತದೆ. ಅರ್ಧಕ್ಕೆ ಆಗದ ರೀತಿಯಲ್ಲಿ, ದೇವರ ಅದ್ಭುತ ಆಗದ ರೀತಿಯಲ್ಲಿ ನಿಲ್ಲಿಸ್ಬಿಡ್ತದೆ. ಯಾವುದು? ಅಲ್ಪ ವಿಶ್ವಾಸ.
ಅದ್ಭುತಕ್ಕೆ ಸರಿ ಹೋಗದೇ ಇರುವಂಥ ವಿಶ್ವಾಸ, ನಂಬಿಕೆ, ಅಲ್ಪ ವಿಶ್ವಾಸ. ಮೂರನೇದಾಗಿ ಅದ್ಭುತಕ್ಕೆ ಸರಿ ಹೋಗುವ ನಂಬಿಕೆ. ಈಗ ಅದ್ಭುತಕ್ಕೆ ಸರಿ ಹೋಗುವಂಥ ನಂಬಿಕೆ ಯಾವುದಂದ್ರೆ ನಂಬಿಕೆ ರೀ. ಅದು ಪೂರ್ಣವಾದ ನಂಬಿಕೆ. ವಾಕ್ಯ ಹೇಳ್ತದೆ ಮತ್ತಾಯನ ಬರೆದ ಸುವಾರ್ತೆ ಒಂಬತ್ತನೇ ಅಧ್ಯಾಯದ ಇಪ್ಪತ್ತ ಎರಡನೇ ವಚನದಲ್ಲಿ ಆ ರಕ್ತಸ್ರಾವ ಉಳ್ಳಂತ ಸ್ತ್ರೀಗೆ ಕರ್ತನು ಹೇಳ್ತಾನೆ, ಮಗಳೇ ನಿನ್ನ ನಂಬಿಕೆ ನಿನ್ನನ್ನು ಸ್ವಸ್ಥ ಮಾಡಿ ಅದೇ. ಅಂದ್ರೆ ದೇವರ ಅದ್ಭುತಕ್ಕೆ ಸಮನಾದಂಥ ನಂಬಿಕೆಯನ್ನ ತಂದು ಅದ್ಭುತವನ್ನ ಪಡ್ಕೊಳ್ಳುವಂಥದ್ದು. ಈಗ ನಾ ಹೇಳೋದೊಂದು ಜಾಗ್ರತೆ ಕೇಳಿಸ್ಕೊಳ್ರಿ ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ನಾನು ಹೇಳಿದಂಥ ಲಿಸ್ಟ್ಗಳಲ್ಲಿ ಯಾವುದಿದೆ? ಅಪನಂಬಿಕೆ ಇದೆಯಾ? ಅಲ್ಪ ವಿಶ್ವಾಸ ಇದೆಯಾ? ನಂಬಿಕೆ ಇದೆಯಾ? ಯಾವುದಿದೆ? ಈ ಮೂರು ವಿಷಯಗಳಲ್ಲಿ ಯಾವುದಿದೆ? ಈಗ ನಾಲ್ಕನೇದಾಗಿ ನೋಡ್ಕೊಳ್ಳೋಣ್ರಿ, ಅದ್ಭುತಕ್ಕೆ ಹೆಚ್ಚಾದ ನಂಬಿಕೆ. ಅದ್ಭುತಕ್ಕಿಂತಲೂ ಹೆಚ್ಚಾದ ನಂಬಿಕೆ ಅದು ಯಾವುದಪ್ಪ ಅಂದ್ರೆ ದೊಡ್ಡ ನಂಬಿಕೆ. ಮತ್ತಾಯನ ಬರೆದ ಸುವಾರ್ತೆ ಎಂಟನೇ ಅಧ್ಯಾಯದ ಹತ್ತನೇ ವಚನದಲ್ಲಿ ಶತಾಧಿಪತಿಯನ್ನ ನೋಡಿ ಕರ್ತನ್ ಹೇಳ್ತಾನೆ, ಇಂಥ ದೊಡ್ಡ ನಂಬಿಕೆಯನ್ನ ನಾನು ಇಸ್ರಾಯೇಲರಲ್ಲಿ ನೋಡ್ಲಿಲ್ಲ ಎಂಬುದಾಗಿ. ಈಗ ಪ್ರಿಯ ದೇವ ಮಗುವೆ, ದೇವರು ತನ್ನ ಕಾರ್ಯವನ್ನ ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಬದುಕಲ್ಲಿ, ನಿನ್ನ ಕೆಲಸದಲ್ಲಿ, ನಿನ್ನ ಕಾರ್ಯದಲ್ಲಿ, ನಿನ್ನ ವ್ಯಾಪಾರದಲ್ಲಿ ಮಾಡಬೇಕು ಎಂಬುದಾಗಿರುವಾಗ ಆ ಅದ್ಭುತಕ್ಕೆ, ಆ ಶಕ್ತಿಗೆ ಸಮನಾದ ನಂಬಿಕೆ ನಿನ್ನೊಳಗೆ ಇಲ್ಲದೆ ಹೋದ್ರೆ ಹೇಗಾಗ್ಲಿಕ್ಕೆ ಸಾಧ್ಯ? ಪ್ರಿಯ ದೇವ ಮಗುವೆ, ಇಂದಿನ ಕ್ರೈಸ್ತಿ ಜೀವಿತ ನನ್ನನ್ನು ಮೊದಲುಗೊಂಡು ನಾನು ಹೇಳ್ತೇನೆ, ಇವತ್ತು ನಾವು ದೇವರ ಬಲಕ್ಕೆ, ದೇವರ ಶಕ್ತಿಗೆ ಸಮನಾದ ನಂಬಿಕೆಯನ್ನು ನಾವು ರೂಢಿ ಮಾಡಿಕೊಂಡಿಲ್ಲ. ಆದಿ ಅಪೋಸ್ತಲರ ಕಾಲದಲ್ಲಿ ಅವರು ಯಾವುದನ್ನು ತಲೆ ಕೆಡಿಸ್ಕೊಳ್ತಿಲ್ಲ, ಅವ್ರ ನಂಬಿಕೆನ ತುಂಬಲ್ಪಡ್ತಾ ಇದ್ರು, ಏನ್ ಬೇಕಾದ್ರೂ ಆಗ್ಬಿಡ್ತಿತ್ತು. ಆದ್ರೆ ಇವತ್ತು ನಾವು ನಂಬಿಕೆ ಒಳಗೆ ಖಾಲಿ ಆಗಿದ್ದೇವೆ, ನಮ್ಮಿಂದ ಇವತ್ತು ಏನೂ ಆಗ್ತಾ ಇಲ್ಲ. ಪ್ರಿಯ ದೇವ ಮಗುವೆ, ನಾನು ಕ್ರಿಸ್ತನ ಕೃಪೆಯಿಂದ ಇಪ್ಪತ್ತಾರು ವರ್ಷಗಳ ಕಾಲ ನನ್ನ ಸೇವೆ ಒಳಗೆ ನಡೆದಿದ್ದೇನೆ. ಈ ಸೇವಾ ಕಾಲದಲ್ಲಿ ನಾನು ಅತೀ ಕಷ್ಟಕರ ಅನಿಸಿದ್ ಯಾವ್ದು ಗೊತ್ತಾ? ನಂಬಿಕೆ. ಈ ಸೇವಾ ಕಾಲದಲ್ಲಿ ಬಹಳ ಸರಳ ಅನಿಸಿದ್ ಯಾವ್ದು ಗೊತ್ತಾ? ನಂಬಿಕೆ. ಹೀಗಿರುವಾಗ ಇಂದಿಗೂ ಸಹ ಇಪ್ಪತ್ತಾರು ವರ್ಷ ಆದ್ರೂ ಸಹ ಇವತ್ತಿಗೂ ಸಹ ನಾನು ನಂಬಿಕೆ ಬಗ್ಗೆ ಕಲಿತಾ ಇದ್ದೇನೆ. ಯಾವ್ದಾ ನಂಬಿಕೆ ಬಗ್ಗೆ ಕಲಿಯುವಿಕೆ? ಈಗ ನಾನೇನ್ ಬೋಧನೆ ಮಾಡ್ತಾ ಇದ್ದೀನೋ ಇದುವೇ. ಹೀಗಿರುವಾಗ ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೋ. ಇಂದು ನಿನ್ನೊಳಗೆ ದೇವರ ಅದ್ಭುತಕ್ಕೆ, ದೇವರ ಅದ್ಭುತ ಆಗ್ಲಿಕ್ಕೆ ಸಮನಾದಂತ ನಂಬಿಕೆ ಇದೆಯಾ ನೋಡು, ಚೆಕ್ ಮಾಡ್ಕೋ. ನೀನ್ ಹೇಳ್ಬೋದು ನಂಬಿದ್ದೇನೆ ಅಂತೇಳಿ. ನೋಡ್ರಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ನೀವು ಹೇಳ್ಬೋದು ಪಾಸ್ಟರ್ ಏನೋ ನಂಬಿದ್ದೇವೆ ಅಂತೇಳಿ. ಈಗ ನಾನು ಹೇಳುವಂಥ ವಿಷಯವನ್ನು ಚೆಕ್ ಮಾಡ್ಕೊಳ್ರಿ. ನೀವು ನಂಬಿದ್ದೇನೆ ಅಂತ ಹೇಳ್ತಾ ಇದ್ದೀರಿ, ಸರಿ ಒಪ್ಕೊಳ್ಳೋಣ, ನಂಬಿದ್ದೀರಂತ ಇಟ್ಕೊಳ್ಳೋಣ. ಈಗ ನಿಮಗೆ ನೀವು ಪ್ರಾರ್ಥನೆ ಮಾಡ್ತೀರಿ, ನಂಬ್ತೀರಿ, ಪ್ರಾರ್ಥನೆ ಮಾಡ್ತೀರಿ, ನಂಬಿ ಪ್ರಾರ್ಥನೆ ಮಾಡ್ತೀರಿ ಅಂತ ಇಟ್ಕೊಳ್ಳೋಣ. ಉದಾಹರಣೆಗೆ ದೇವರೇ ನನಗಿದು ಬೇಕು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಿ ಅಂತ ಇಟ್ಕೊಳ್ಳೋಣ. ಪ್ರಾರ್ಥನೆ ಮಾಡಿದ್ದು ಸರಿ, ಒಂದು ನಿಮಿಷ ನಿಮ್ಮ ಹೃದಯದ ಬಳಿಗೆ ಹೋಗಿ ಕೇಳ್ಕೊಳ್ರಿ, ನೀನೇನು ಪ್ರಾರ್ಥನೆ ಮಾಡಿದೆಯಲ್ಲ ಅದು ಆಗ್ತದ ಅಂಥೇಳಿ ನಿನ್ನ ಹೃದಯ ನಂಬ್ತಾ ಇದೆಯಾ ಎಂಬುದಾಗಿ.
ನಿನ್ನ ಮುಂದೆ ಹೋರಾಟ ಇದೆ, ನಿನ್ನ ಮುಂದೆ ಕಷ್ಟ ಇದೆ, ಅದನ್ನು ಬಿಡುಗಡೆ ಆಗ್ಲಿ ಅಂತ ನೀನು ಹೋರಾಡ್ತಾ ಇದೀಯಾ, ಪ್ರಾರ್ಥಿಸ್ತಾ ಇದೀಯಾ, ಬಟ್ ಅದು ಹೋಗ್ತಾ ಅಂತ ನೀನು ನಂಬ್ತಾ ಇದೀಯಾ? ಹಾಗಾದ್ರೆ ಅದನ್ನು ತೆಗೆದು ಹಾಕಬೇಕು ದೇವರು ಅಂದ್ರೆ, ದೇವರು ನಿನ್ನ ಹೋರಾಟ, ಕಣ್ಣೀರು, ಕಷ್ಟ, ಕಾಯಿಲೆ, ಸಮಸ್ಯೆ, ಹೋರಾಟ ಎಲ್ಲವುಗಳನ್ನ ತೆಗೆದು ಹಾಕ್ಬೇಕಂದ್ರೆ ಅದಕ್ಕೆ ಬೇಕಾದ ನಂಬಿಕೆ ಇಲ್ಲ. ಇವತ್ತು ಪ್ರಾರ್ಥನೆ ಇದೆ, ಆದ್ರೆ ನಂಬಿಕೆ ಇಲ್ಲ. ಇವತ್ತು ನಾವು ಎಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದ್ರೆ, ನಾವು ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲಿ ಎಲ್ಲ ಜನರು ಎಂತ ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂದ್ರೆ, ನಂಬಿಕೆ ಇಲ್ಲದೆ ಇರುವಂತ ಪ್ರಾರ್ಥನೆ, ನಂಬಿಕೆ ಇಲ್ಲದೆ ಇರುವಂತ ಪ್ರಾರ್ಥನೆ. ಪ್ರಿಯ ದೇವ ಮಗುವೆ, ಇವತ್ತು ನೀನು ನಿನ್ನ ನಂಬಿಕೆಯನ್ನು ಹೆಚ್ಚಿಸ್ಕೊಳ್ತೀಯ. ನಿನ್ನ ಕರ್ತನು ಎಂಥ ನಂಬಿಕೆಯನ್ನು ಎದುರು ನೋಡ್ತಾ ಇದ್ದಾನೋ ಅಂತ ನಂಬಿಕೆಯನ್ನು ರೂಢಿ ಮಾಡ್ಕೊಳ್ತೀಯ. ನಿನ್ನ ಕರ್ತನು ಎಂಥ ನಂಬಿಕೆಯನ್ನ ಎದುರು ನೋಡ್ತಾ ಇದ್ದಾನೋ ಅಂತ ನಂಬಿಕೆಯಿಂದ ತುಂಬಿಕೊಳ್ತೀಯ. ನಿನ್ನ ಕರ್ತನು ಇವತ್ತು ಯಾವ ನಂಬಿಕೆ ಇಡಬೇಕೆಂಬುದಾಗಿ ನಿನ್ನಿಂದ ಬಯಸ್ತಾ ಇದ್ದಾನೋ ಆ ನಂಬಿಕೆಯನ್ನು ನಿನ್ನ ಕರ್ತನಿಗೆ ಕೊಡ್ತೀಯ. ಹಾಗಾದ್ರೆ ಇಂಥ ನಂಬಿಕೆ ನಿನ್ನ ಜೀವನದಲ್ಲಿ ಇಟ್ಕೊಳ್ಳೋದಾದ್ರೆ, ನಾ ಹೇಳೋದು ಕೇಳಿಸ್ಕೊ, ಎಂದೆಂದಿಗೂ ಸಹ ನೀನು ದೇವರ ಕಾರ್ಯಗಳನ್ನ ಸರಳವಾಗಿ ನೋಡ್ಬಿಡ್ತೀಯ. ಇವತ್ತು ನಮಗೆ ದೇವರ ಕಾರ್ಯಗಳು ಸರಳವಾಗಿ ಕಾಣದಿರೋ ಕಾರಣವೇ ಇದೆ. ಯಾವುದು? ನಂಬಿಕೆ ಇಲ್ದಿರುವಂತ ಜೀವಿತ. ಜಾಗ್ರತೆ ಕೇಳಿಸ್ಕೊಳ್ರಿ, ನಂಬಿಕೆ ಜೀವಿತವನ್ನು ರೂಢಿ ಮಾಡ್ಕೋ. ಇವತ್ತು ನಿನಗೆ ಬೇಕಾದ ಎಲ್ಲಾ ಅಂಶವನ್ನ ಪ್ರಾರ್ಥಿಸುವುದಕ್ಕಿಂತ ಮೊದಲು ಕುತ್ಕೊಂಡು ಆಲೋಚನೆ ಮಾಡು, ಇದು ಆಗ್ತದ ನನ್ನ ಜೀವನದಲ್ಲಿ, ಇದು ನನಗೆ ಸಿಗ್ತದ ಅಂತೇಳಿ ನಿನ್ನ ಹೃದಯ ಸಾಕ್ಷಿ ಕೊಡ್ತಾ ಇದೆಯಾ? ಓ, ನಿನಗೆ ಅದು ಸಿಗ್ತದೋ ಸಿಗಲ್ವೋ ಗೊತ್ತಿಲ್ಲ, ಸಿಗಲ್ಲ ಬಿಡು, ಅದೆಲ್ಲ ಕೊಡೋಕೆ ನಿನಗೆ ಸಾಧ್ಯ ಇಲ್ಲ, ಅದೆಲ್ಲ ಆಗಕ್ ಸಾಧ್ಯ ಇಲ್ಲ ಅಂತ ನಿನ್ನ ಹೃದಯ ಒಂದು ವೇಳೆ ಸಾಕ್ಷಿ ಕೊಟ್ಟಿದ್ದಾದ್ರೆ ನೀನು ಇಲ್ಲಿ ತನಕ ನೀನು ಪ್ರಾರ್ಥಿಸಿದ ಪ್ರಾರ್ಥನೆ ಅದು ವ್ಯರ್ಥ ಆಗಿರ್ತದೆ. ಹಾಗಾದ್ರೆ ನಿನ್ನ ಜೀವನದೊಳಗೆ ಪ್ರಾರ್ಥನೆ ಸಫಲವಾಗ್ಬೇಕಾ? ಹಾಗಾದ್ರೆ ನಂಬಿಕೆಯಿಂದ ಎದುರು ನೋಡು, ನಂಬಿಕೆಯಿಂದ ನೋಡು, ನಿನ್ನ ಹೃದಯಕ್ಕೆ ಹೇಳು, ನನ್ನ ಮನವೇ ನಿನ್ನ ಕರ್ತನ ಕಾರ್ಯಗಳನ್ನ ನಂಬಿದ್ಯಾ? ನನ್ನ ಮನವೇ ನನ್ನ ಹೋರಾಟ ಹೋಗ್ತಾ ಅಂತ ನೀನು ನಂಬಿದ್ಯಾ? ನನ್ನ ಮನವೇ ನನ್ನ ಜೀವನದಲ್ಲಿರುವಂತಹ ಪರ್ವತ ಕಿತ್ಕೊಂಡು ಹೋಗ್ತಾ ಅಂತ ನೀನು ನಂಬ್ತಾ ಇದ್ಯಾ? ನನ್ನ ಮನವೇ ನನ್ನ ಜೀವನದಲ್ಲಿರುವಂತಹ ಹೋರಾಟಗಳು, ಕಣ್ಣೀರು, ಕಷ್ಟ, ಸಾಲ, ಸೋಲಗಳು ಹೋಗ್ತಾ ಅಂತ ನಂಬ್ತಾ ಇದ್ಯಾ ಅಂತ ನಿನ್ನ ಹೃದಯಕ್ಕೆ ಪ್ರಶ್ನೆ ಹಾಕು ಪ್ರಿಯ ದೇವ ಮಗುವೇ. ಇಂದು ನೀನು ಪ್ರಶ್ನೆ ಹಾಕೋದಾದ್ರೆ ನೀನು ಎಲ್ಲವುಗಳಿಂದ ಬಿಡುಗಡೆ ಹೊಂದಿ ನೀನು ನಂಬಿಕೆ ವೀರನು, ನಂಬಿಕೆ ವೀರಳಾಗಿ ಲೋಕದಲ್ಲಿ ಮಹಾ ಕಾರ್ಯಗಳನ್ನು ತೋರಿಸುವಂತ ಮಹಾ ದೈವ ಭಕ್ತನು ಭಕ್ತಳು ನೀನಾಗಿರ್ತಿ. ಇದು ಮಾತ್ರ ಸತ್ಯ. ನನ್ನ ದೇವರು ಉನ್ನತವಾಗಿ ನಡೆಸ್ತಾನೆ, ಬಲವಾಗಿ ನಡೆಸ್ತಾನೆ, ನಿನ್ನನ್ನು ಅತಿಶಯವಾದ ರೀತಿಯಲ್ಲಿ ಇಡ್ತಾನೆ. ಸೋಲ್ಬೇಡ, ನಂಬಿಕೆಯನ್ನು ಚೆಕ್ ಮಾಡ್ಕೋ, ನಂಬಿಕೆಯನ್ನು ಚೆಕ್ ಮಾಡ್ಕೋ. ನಂಬಿಕೆ ನೀನು ಚೆಕ್ ಮಾಡಿಕೊಂಡು ನಿನ್ನ ಜೀವಿತವನ್ನು ಸರಿಪಡಿಸ್ಕೊಳ್ಳೋದಾದ್ರೆ ನೀನು ದಿನನಿತ್ಯ ದೇವರ ಕಾರ್ಯಗಳನ್ನು ನೀನು ನೋಡ್ತಿ. ಯಾವಾಗ ಪಾಸ್ಟರ್ ದೇವರ ಕಾರ್ಯಗಳನ್ನ ನೋಡ್ತಿ ಅಂತೇಳಿ ಅಂದ್ಕೊಳ್ತಾ ಇದೆಯಾ? ಈಗಲೇ ನಾನು ಹೇಳಿದಂಥ ವಿಷಯವನ್ನ, ನಿನ್ನ ಹೃದಯದಲ್ಲಿರುವಂಥ ನಂಬಿಕೆ ವಿಷಯವನ್ನು ಚೆಕ್ ಮಾಡ್ಕೋ. ಈಗಲೇ ನಿನ್ನ ದೇವರ ಕಾರ್ಯ ಕಾಣ್ಲಿಕ್ಕೆ ಸಾಧ್ಯ.
ಓ, ನಾನು ನಂಬಿದ್ರೆ ಈಗಲೇ ಆಗ್ಬಿಡ್ತದ? ಒಳಗೆ ಹೇಳ್ತದೆ ಇಲ್ಲ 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 ಅಂತೇಳಿ. ನಿನ್ನ ಮಿದುಳು ಹೇಳ್ತದೆ ಹೌದು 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 ಅಂತೇಳಿ. ಇದು ಬಂದು ಸೈತಾನನಿಗೂ ನಮಗೂ ಇರುವಂಥ ಹೋರಾಟ. ಪ್ರಿಯ ದೇವ ಮಗುವೆ, ನಂಬು, ನೀನ್ ನಂಬು, ನಂಬಿಕೆಯನ್ನು ರೂಢಿ ಮಾಡ್ಕೋ. ದೇವರ ಅದ್ಭುತಕ್ಕೆ ಸಮನಾದಂಥ ಆ ನಂಬಿಕೆಯನ್ನು ಕೊಡು, ದೇವರ ಕಾರ್ಯಗಳನ್ನು ನೋಡು. ದೇವರ ವಾಕ್ಯದಿಂದ ನಿಮ್ಮನ್ನು ಆಶೀರ್ವದಿಸಲಿ. ನಾವು ಕಣ್ಗಳು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಯಾರೆಲ್ಲ ನಿನ್ನ ವಾಕ್ಯ ಕೇಳಿದ್ದಾರೋ, ಯಾರೆಲ್ಲ ನಿನ್ನ ವಾಕ್ಯವನ್ನ ಆಲಿಸಿಕೊಂಡಿದ್ದಾರೋ ಆ ಜನರ ಹೃದಯಗಳನ್ನ ಕದಲಿಸಿದ್ದಿ ದೇವರೇ. ಆ ಜನರು ನಿನ್ನ ನಂಬಿಕೆ ಕಡೆ ತಿರುಗುವಂತೆ ಸಹಾಯ ಮಾಡಿದ್ದಿ. ಆ ಜನರಿಗೆ ನಿನ್ನ ನಂಬಿಕೆಯನ್ನ ಕೊಡು ಕರ್ತನೆ, ನಿನ್ನ ನಂಬಿಕೆಯನ್ನು ತುಂಬಿಸು ಕರ್ತನೆ. ನಿನ್ನ ನಂಬಿಕೆಯನ್ನ ಉಳ್ಳವರಾಗಿ ನಿನ್ನ ನಂಬಿಕೆಯಿಂದ ಮಹಾ ಕಾರ್ಯಗಳನ್ನ, ಮಹಾ ಸಂಗತಿಗಳನ್ನ ನೋಡುವಂತ ವಿಶ್ವಾಸಿಗಳಾಗಿ ನಿನ್ನ ಮಕ್ಕಳನ್ನ ಮಾರ್ಪಡಿಸು ದೇವರೇ. ನಿನ್ನ ಮಕ್ಕಳನ್ನ ಆಶೀರ್ವದಿಸಪ್ಪ, ನಿನ್ನ ಮಕ್ಕಳ ದೊಡ್ಡ ಸಾಕ್ಷ್ಯ ನಿಲ್ಲಿಸಬೇಕೆಂತ ಹೇಳಿ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord.